ನೀವು ಎಂದಾದರೂ ತಕ್ಷಣ ಫಲ ಸಿಗದೆ ನಿರಾಶರಾಗಿದ್ದೀರಾ? ಒಂದು ಕೆಲಸ ಪ್ರಾರಂಭಿಸಿ ಮಧ್ಯದಲ್ಲೇ ಕೈಬಿಡುತ್ತೀರಾ? ಹಾಗಾದರೆ ಈಗ ನಿಮ್ಮ ತಾಳ್ಮೆಯ ಪರೀಕ್ಷೆಯನ್ನು ಮಾಡಿಕೊಳ್ಳಿ. ಈ ಕೆಲವು ನಿಮಿಷದ ಕಥೆಯನ್ನಾದರೂ ಸಂಪೂರ್ಣವಾಗಿ ಕೇಳುವ ತಾಳ್ಮೆ ಇದೆಯಾ ಎಂದು. ರೀಲ್ಸ್ ನೋಡಲು ಗಂಟೆಗಟ್ಟಲೆ ಕಾಲ ಕಳೆಯುವ ನಿಮಗೆ ಒಂದು ಒಳ್ಳೆ ಸಂದೇಶ ಹೊಂದಿದ ಕಥೆಯನ್ನು ಕೊನೆಯವರೆಗೂ ನೋಡುವ ತಾಳ್ಮೆ ಇದೆಯಾ ಎಂದು. ಒಂದು ವೇಳೆ ಸಂಪೂರ್ಣ ವಿಡಿಯೋವನ್ನು ನೋಡಿದರೆ I completed ಅಂತ ನನಗೆ ಕಮೆಂಟ್ ಮಾಡಿ. ಕತೆ ಶುರು ಮಾಡೋಣ. ಬಹುಕಾಲದ ಹಿಂದೆ ಕಾಡುಗಳಿಂದ ಸುತ್ತುವರೆದ ಒಂದು ಹಳ್ಳಿಯಲ್ಲಿ ರಾಜು ಎಂಬ ರೈತನಿದ್ದನು. ಅವನು ಶ್ರಮಿಕನಾಗಿದ್ದರೂ ಬಹಳ ಅಸಹನೀಯವನಾಗಿದ್ದನು. ತಾನು ಮಾಡುವ ಕೆಲಸಕ್ಕೆ ತಕ್ಷಣ ಫಲ ಬರಬೇಕೆಂದು ಬಯಸುತ್ತಿದ್ದನು. ಅದೇ ಊರಿನಲ್ಲಿ ರಮೇಶ್ ಎಂಬ ಇನ್ನೊಬ್ಬ ರೈತನೂ ಇದ್ದ. ಅವನಿಗೆ ತುಂಬಾ ತಾಳ್ಮೆ. ಅವನು ತನ್ನೆಲ್ಲ ಕೆಲಸಗಳನ್ನು ತುಂಬಾ ಶ್ರದ್ಧೆಯಿಂದ ಶ್ರಮಪಟ್ಟು ಮಾಡುತ್ತಿದ್ದರೂ ಎಂದೂ ಫಲಿತಾಂಶದ ಬಗ್ಗೆ ಹೆಚ್ಚು ಯೋಚಿಸುತ್ತಿರಲಿಲ್ಲ. ಅದರ ಬದಲಾಗಿ ತನ್ನ ಕಾರ್ಯವೈಖರಿಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಿದ್ದ. ಬಹಳ ಸಲ ಜನ ಅವನಿಗೆ, ಅಯ್ಯೋ, ಇದು ಫೈವ್ ಜಿ ಕಾಲ, ನೀನಿನ್ನೂ ಅಡಗೋಲಜ್ಜಿಯ ಕಾಲದವನು ಎಂದು ಹೀಯಾಳಿಸಿದರೂ ಅವನು ಎಂದೂ ತನ್ನ ಸ್ವಭಾವವನ್ನು ಬದಲಿಸಿಕೊಳ್ಳುತ್ತಿರಲಿಲ್ಲ. ಅವನು ಯಾವಾಗಲೂ ನಾವು ಕಠಿಣ ಪರಿಶ್ರಮ ಮತ್ತು ತಾಳ್ಮೆಯಿಂದ ಕೆಲಸ ಮಾಡಿದರೆ ಫಲಿತಾಂಶ ಯಾವಾಗಲೂ ಉತ್ತಮವಾಗಿರುತ್ತದೆ ಎಂದು ನಂಬಿದ್ದನು. ಒಂದು ದಿನ ಆ ಊರಿಗೆ ಒಬ್ಬ ಜ್ಞಾನಿ ಬಂದರು. ಅವರು ಇವರಿಬ್ಬರಿಗೆ ಬ್ಯಾಂಬೋ ಮರದ ಬೀಜಗಳನ್ನು ಕೊಟ್ಟು ಹೇಳಿದರು. ಇವುಗಳನ್ನು ನೆಟ್ಟು ಪ್ರತಿದಿನ ನೀರು ಹಾಕಿ. ಒಂದು ದಿನ ಇವು ನೀವು ಎಂದಿಗೂ ನೋಡದಷ್ಟು ಎತ್ತರಕ್ಕೆ ಬೆಳೆಯುತ್ತವೆ. ಆದರೆ ಸಹನೆಯಿಂದ ಕಾಯಬೇಕು, ತಾಳ್ಮೆ ಕಳೆದುಕೊಳ್ಳಬೇಡಿ. ನಿಮ್ಮ ಪ್ರಯತ್ನ ಫಲ ನೀಡುತ್ತದೆ ಎಂದು ಹೇಳಿದರು. ಅವರು ಹೇಳಿದಂತೆ ಇಬ್ಬರೂ ತಮ್ಮ ಜಮೀನಿನಲ್ಲಿ ಬ್ಯಾಂಬೋ ಮರದ ಬೀಜಗಳನ್ನು ನೆಟ್ಟರು. ದಿನನಿತ್ಯ ನೀರು ಹಾಕಲು ಶುರು ಮಾಡಿದರು. ಒಂದು ವರ್ಷ ಹೋಯಿತು, ಏನೂ ಕಾಣಿಸಲಿಲ್ಲ. ಎರಡು ವರ್ಷ ಹೋಯಿತು, ಇನ್ನೂ ಏನೂ ಬೆಳೆಯಲಿಲ್ಲ. ಮೂರು ವರ್ಷ, ನಾಲ್ಕು ವರ್ಷ, ಇನ್ನೂ ಮಣ್ಣೇ ಇತ್ತು. ಇವರಿಬ್ಬರ ಈ ಪ್ರಯತ್ನ ಕಂಡ ಊರಿನ ಜನರು ಹಾಸ್ಯ ಮಾಡತೊಡಗಿದರು. ಏ ರಾಜು, ರಮೇಶ್, ನೀವು ಬಾಳೆ ನೆಟ್ಟಿದ್ದರೆ ಈಗಾಗಲೇ ಹಣ್ಣು ತಿನ್ನುತ್ತಿದ್ದೀರಿ. ಮಾವು ನೆಟ್ಟಿದ್ದರೆ ಈಗ ಹಣ ಮಾಡುತ್ತಿದ್ದೀರಿ. ಈ ಬ್ಯಾಂಬೋ ನೆಟ್ಟು ನಿಮ್ಮ ಸಮಯ ವ್ಯರ್ಥ ಮಾಡುತ್ತಿದ್ದೀರಿ ಎಂದು ಹೀಯಾಳಿಸಿದರು.
ರಮೇಶ್ ಎಂದಿನಂತೆ ಜನರ ಈ ಮಾತುಗಳಿಗೆ ಕಿವಿಕೊಡದೆ ಆ ಜ್ಞಾನಿಗಳ ಮಾತುಗಳ ಮೇಲೆ ನಂಬಿಕೆ ಇಟ್ಟು ಆ ಬೀಜಗಳಿಗೆ ನೀರು ಹಾಕುವುದನ್ನು ಮುಂದುವರಿಸಿದನು. ಆದರೆ ರಾಜು ಮೊದಲೇ ತಾಳ್ಮೆ ಕಡಿಮೆ ಇರುವ ಮನುಷ್ಯ. ಆದರೂ ಜ್ಞಾನಿಗಳು ಹೇಳಿದ್ದಾರೆಂದು ತನ್ನೆಲ್ಲ ಮಿತಿಗಳನ್ನು ಮೀರಿ ಕಷ್ಟಪಟ್ಟು ನಾಲ್ಕು ವರ್ಷ ಕಾಯ್ದಿದ್ದ. ಆದರೆ ಅವನು ಜನರ ಮಾತುಗಳನ್ನು ಕೇಳಿ ಅವನ ತಾಳ್ಮೆಯ ಕಟ್ಟೆ ಒಡೆದು ಹೋಯಿತು. ತಾನೆಂಥ ಮೂರ್ಖ ಎಂದು ಅನ್ನಿಸತೊಡಗಿತು. ಈ ನಾಲ್ಕು ವರ್ಷದಲ್ಲಿ ತಾನು ಎಷ್ಟು ಹಣವನ್ನು ಮತ್ತು ಸಮಯವನ್ನು ವ್ಯರ್ಥ ಮಾಡಿಕೊಂಡೆ ಎಂದು. ಅಂದಿನಿಂದ ಆ ಬೀಜಗಳಿಗೆ ನೀರು ಉಣಿಸುವುದನ್ನು ಬಿಟ್ಟು ಬೇರೆ ಫಲಗಳನ್ನು ಬೆಳೆಯಲು ಶುರು ಮಾಡಿದ. ಆದರೆ ರಮೇಶ್ ತನ್ನ ಪ್ರಯತ್ನ ಮುಂದುವರಿಸುತ್ತಲೇ ಇದ್ದ. ಪ್ರತಿದಿನವೂ ನೀರು ಹಾಕುತ್ತಲೇ ಹೋದ. ಕೊನೆಗೂ ಐದನೇ ವರ್ಷ ಒಂದು ಚಿಕ್ಕ ಮೊಳಕೆ ಹೊರಬಂತು. ಮೊದಲು ಹುಲ್ಲಿನಂತಿತ್ತು. ಆದರೆ ಕೆಲವೇ ವಾರಗಳಲ್ಲಿ ಅಚ್ಚರಿ ಮೂಡಿಸುವಂತೆ ಬ್ಯಾಂಬೋ ದಿನಕ್ಕೊಂದು ಎತ್ತರ ಬೆಳೆಯತೊಡಗಿತು. ಆರೇ ವಾರಗಳಲ್ಲಿ ಎಂಬತ್ತು ಅಡಿ ಬೆಳೆಯಿತು. ಹಳ್ಳಿಯಲ್ಲಿರುವ ಎಲ್ಲ ಮರಗಳಿಗಿಂತ ಎತ್ತರವಾಗಿ ಬೆಳೆಯಿತು. ಆಗ ಅದೇ ಗ್ರಾಮದ ಜನರು ಆಶ್ಚರ್ಯದಿಂದ, ಇದೇನು, ಐದು ವರ್ಷ ಏನೂ ಕಾಣಲಿಲ್ಲ, ಈಗ ಹೇಗೆ ಎತ್ತರ ಬೆಳೆಯಿತು? ನಿಜವಾಗಲೂ ರಮೇಶನ ತಾಳ್ಮೆಯನ್ನು ಮೆಚ್ಚಲೇಬೇಕೆಂದು ಮನಸಾರೆ ಹೊಗಳಿದರು. ಇದನ್ನೆಲ್ಲ ಕಂಡ ರಾಜು ನಿರಾಶೆಯಿಂದ ಆ ಜ್ಞಾನಿಗಳ ಬಳಿ ಹೋಗಿ ನಡೆದ ಸಂಗತಿಯನ್ನು ವಿವರಿಸಿದ. ಆಗ ಆ ಜ್ಞಾನಿ ಹೇಳಿದರು, ಆ ಐದು ವರ್ಷಗಳಲ್ಲಿ ಬ್ಯಾಂಬೋ ನೆಲದಡಿ ಆಳವಾದ ಬೇರುಗಳನ್ನು ಬೆಳೆಸುತ್ತಿತ್ತು. ಆ ಬೇರುಗಳಿಲ್ಲದೆ ಅದು ಇಷ್ಟು ಎತ್ತರಕ್ಕೆ ನಿಲ್ಲಲು ಸಾಧ್ಯವಿರಲಿಲ್ಲ. ಆದ್ದರಿಂದಲೇ ನಾನು ಮೊದಲೇ ಹೇಳಿದ್ದೆ, ತಾಳ್ಮೆ ಇರಲಿ ಎಂದು. ಹಾಗೆಯೇ ಜೀವನದಲ್ಲಿಯೂ ಫಲ ತಡವಾಗಿ ಬಂದರೂ ನಿಮ್ಮ ಶ್ರಮ ವ್ಯರ್ಥವಾಗುವುದಿಲ್ಲ. ಅದು ಭದ್ರವಾದ ಬುನಾದಿಯನ್ನು ತಯಾರಿಸುತ್ತಿರುತ್ತದೆ ಎಂದು ಹೇಳಿದರು. ಆಗ ರಾಜುವಿಗೆ ತನ್ನ ತಪ್ಪಿನ ಅರಿವಾಯಿತು. ನಾಲ್ಕು ವರ್ಷ ಕಾಯ್ದ ನಾನು ಇನ್ನೊಂದು ವರ್ಷ ಯಾಕೆ ಕಾಯಲಿಲ್ಲ? ಈ ಜನರ ಮಾತು ಕೇಳಿ ನನ್ನ ನಾಲ್ಕು ವರ್ಷದ ಶ್ರಮವನ್ನು ನಿಜವಾಗಲೂ ವ್ಯರ್ಥ ಮಾಡಿಕೊಂಡೆ. ವಿಚಿತ್ರ ಎಂದರೆ ಈಗ ಅದೇ ಜನರು ತಾಳ್ಮೆಯಿಂದ ಇದ್ದ ರಮೇಶನನ್ನು ಹೊಗಳುತ್ತಿದ್ದಾರೆ ಎಂದುಕೊಂಡು ಅಂದಿನಿಂದ ತಾನು ತಾಳ್ಮೆಯಿಂದ ಕೆಲಸ ಕೈಗೊಳ್ಳಬೇಕೆಂದು ನಿರ್ಧರಿಸಿದ. ನೀವು ಕೂಡ ನಿಮ್ಮ ಜೀವನದಲ್ಲಿ ಎಷ್ಟೋ ಕೆಲಸಗಳನ್ನು ಅರ್ಧಕ್ಕೆ ಬಿಟ್ಟಿದ್ದೀರಾ? ಹಾಗಾದರೆ ಇಂದೇ ಒಂದೈದು ನಿಮಿಷ ಕಣ್ಮುಚ್ಚಿ ಜ್ಞಾಪಿಸಿಕೊಳ್ಳಿ, ನೀವು ಅರ್ಧಕ್ಕೆ ಬಿಟ್ಟ ಯಾವ ಕೆಲಸವು ನಿಮ್ಮ ಜೀವನಕ್ಕೆ ಅವಶ್ಯವಿತ್ತು ಮತ್ತು ನಿಮ್ಮೊಂದಿಗೆ ಆ ಕೆಲಸವನ್ನು ಆರಂಭಿಸಿದವರು ಈಗ ಏನಾಗಿದ್ದಾರೆಂದು.
ಅದು ನಿಜವಾಗಲೂ ಉತ್ತಮ ಕೆಲಸವಾಗಿದ್ದರೆ ಅದನ್ನು ಮತ್ತೆ ಪ್ರಾರಂಭಿಸಿ. ನನ್ನ ಪ್ರಕಾರ ನೀವು ಮೊದಲ ಬಾರಿ ಆ ಕೆಲಸ ಮಾಡುವಾಗ ಮೊದಮೊದಲು ತುಂಬಾ ಹುರುಪಿನಿಂದಲೇ ಮಾಡಿರುತ್ತೀರಿ. ಎರಡು ಮೂರು ದಿನ ಕಳೆದ ನಂತರ ಇವತ್ತು ಬೇಜಾರಾಗಿದೆ, ನಾಳೆ ಮಾಡೋಣ ಅಂತ ಬಿಟ್ಟು ಕೆಲವು ದಿನಗಳು ಕಳೆದ ನಂತರ ನೀವು ಆ ಕೆಲಸವನ್ನು ಸಂಪೂರ್ಣವಾಗಿ ಮರೆತಿರುತ್ತೀರಿ, ಇಲ್ಲ ಬೇರೆಯವರು ಹೀಯಾಳಿಸಿದರೆಂದು ಬಿಟ್ಟಿರುತ್ತೀರಿ ಅಲ್ವಾ? ಹಾಗಾದರೆ ಈ ಸಾರಿ ಮೊದಲ ಬಾರಿ ಆ ಕೆಲಸಕ್ಕೆ ಸ್ವಲ್ಪ ಸ್ವಲ್ಪ ಸಮಯ ನೀಡುತ್ತಾ ಬನ್ನಿ. ಆದರೆ ಪ್ರತಿದಿನ ತಪ್ಪದೇ ಮಾಡಿ. ದಿನ ಕಳೆದಂತೆಯೇ ಅದು ತಾನಾಗಿಯೇ ನಿಮಗೆ ಅಭ್ಯಾಸವಾಗುತ್ತಾ ಹೋಗುತ್ತದೆ. ಆ ಸಮಯ ಕೂಡ ಹೆಚ್ಚುತ್ತಾ ಹೋಗುತ್ತದೆ. ಆ ಕೆಲಸ ಏನೇ ಆಗಿರಲಿ, ನಿಮ್ಮ ದೇಹದ ತೂಕ ಇಳಿಸುವುದಾಗಲಿ, ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಮಾಡುವುದಾಗಲಿ, ನಿಮ್ಮ ಸ್ಪೀಕಿಂಗ್ ಸ್ಕಿಲ್ಸ್ ಇಂಪ್ರೂವ್ಮೆಂಟ್ ಆಗಲಿ, ಯೋಗ ಮಾಡುವುದಾಗಲಿ, ಹೊಸ ಲ್ಯಾಂಗ್ವೇಜ್, ಹೊಸ ಸ್ಕಿಲ್ಸ್ ಕಲಿಯೋದಾಗಲಿ, ಅದು ಏನೇ ಆಗಿರಲಿ ಅದನ್ನು ಇಂದೇ ಆರಂಭಿಸಿ. ಆದರೆ ಒಂದು ಕಿವಿ ಮಾತು, ನೀವು ಏನೇ ಮಾಡಿದರೂ ಆರಂಭದಲ್ಲೇ ಎಲ್ಲರಿಗೂ ಹೇಳಬೇಡಿ. ಇನ್ಫ್ಯಾಕ್ಟ್ ಯಾರಿಗೂ ಹೇಳಲೇಬೇಡಿ. ಏಕೆಂದರೆ ಇಲ್ಲಿ ಪ್ರೋತ್ಸಾಹಿಸುವ ಜನರಕ್ಕಿಂತ ಕಾಲೆಳೆಯುವ ಜನರೇ ಜಾಸ್ತಿ. ನೀವು ಒಂದು ವೇಳೆ ಆ ಕೆಲಸ ಸಂಪೂರ್ಣವಾಗಿ ಮುಗಿಸಿದರೆ ಅದರ ಫಲಿತಾಂಶ ನೋಡಿ ಅವರೇ ಹೊಗಳುತ್ತಾರೆ. ನೆನಪಿಡಿ, ಯಾವಾಗಲೂ ನಿಮಗಿಂತ ನಿಮ್ಮ ಕೆಲಸ ಹೆಚ್ಚು ಮಾತಾಡಬೇಕು. ನೀವು ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದರೆ ನಿಮ್ಮ ತಾಳ್ಮೆಯ ಮೊದಲ ಟೆಸ್ಟ್ ಪಾಸಾಗಿದ್ದೀರಿ. ಆದರೆ I completed ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಧನ್ಯವಾದಗಳು. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂದೇಶದೊಂದಿಗೆ. ನಮಸ್ಕಾರ.